ಸ್ವಚ್ಛತೆಗೂ ಸೈ, ಆಟಕ್ಕೂ ಸೈ ಎಂಬುದಕ್ಕೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಪೌರ ಕಾರ್ಮಿಕರ ಕ್ರೀಡಾಕೂಟ ಸಾಕ್ಷಿಯಾಯಿತು. ನಗರ ಸ್ವಚ್ಛತೆಗಾಗಿ ದುಡಿಯುತ್ತಿದ್ದ ಪೌರ ಕಾರ್ಮಿಕರು ಇಂದು ಕ್ರೀಡಾಪಟುಗಳಾಗಿ ತಮ್ಮ ಕ್ರೀಡಾ ಸ್ಫೂರ್ತಿಯನ್ನು ತೋರಿದ್ದಾರೆ. ರಾಮನಗರ ನಗರಸಭೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಪೌರ ನೌಕರರ ದಿನಾಚರಣೆ ಅಂಗವಾಗಿ ರಾಮನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಗರಸಭೆ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿ ಅಧ್ಯಕ್ಷತೆಯಲ್ಲಿ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಪೌರ ಕಾರ್ಮಿಕರು ನಾ ಮುಂದು ತಾ ಮುಂದು ಎಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಮೂಲಕ ಸಂಭ್ರಮಿಸಿದ್ದು ವಿಶೇಷವಾಗಿತ್ತು. ಕ್ರೀಡಾಕೂಟಗಳಲ್ಲಿ ನಗರಸಭೆಯ ನೌಕರರು, ಅಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸುವ ಮೂಲಕ ಪೌರ ಕಾರ್ಮಿಕರಿಗೆ ಸ್ಫೂರ್ತಿ ತುಂಬಲಾಯಿತು. ಕ್ರಿಕೆಟ್, ಕಬಡ್ಡಿ, 400 ಮೀಟರ್ ಓಟ, ಗುಂಡು ಎಸೆತ, ಜಾವಲಿನ್ ಎಸೆತ, ಬಕೆಟ್ ಇನ್ the ball, 50 metre ಓಟ ಪುರುಷ ವಿಭಾಗದ ಆಟಗಳಾಗಿದ್ದು, ಮಹಿಳೆಯರಿಗಾಗಿ ಕಬಡ್ಡಿ, ಮ್ಯೂಸಿಕಲ್ ಚೇರ್, ರಂಗೋಲಿ ಸ್ಪರ್ಧೆ, 50 ಮೀಟರ್ ಓಟ, ಗುಂಡು ಎಸೆತ ಆಯೋಜಿಸಲಾಗಿತ್ತು.
ಎಲ್ಲ ಕ್ರೀಡಾಂಗಣದಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಪಾದರಹಳ್ಳಿ ರಾಜು ಅವರು ನಿರ್ಮಲ ಅವರು ಮುಂದೆ ಬಂದಿದ್ದಾರೆ. ಇನ್ನು ಪ್ರಾರಂಭದ ಗೆರೆ ಮುಟ್ಟಲಿಲ್ಲ. ನಿರ್ಮಲ ಅವರು ಪ್ರಥಮ ಬಹುಮಾನವನ್ನು ಗೆಲ್ಲ.
ಪೌರ ಕಾರ್ಮಿಕರು ಅಥವಾ ನಮ್ಮ ಎಲ್ಲ ಪೌರ ಸೇವಾ ನೌಕರರು ಎಲ್ಲರೂ ಕೂಡ ಈ ಸಮಾಜದ ಸ್ವಾಸ್ಥ್ಯವನ್ನು ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಜನರಿಗೆ ಸಿಗಬೇಕಂದ್ರೆ ಪೌರ ಕಾರ್ಮಿಕರ ಶ್ರಮ ಬಹಳ ಅತ್ಯಗತ್ಯ. ಯಾಕಂದರೆ ಆ ಕೆಲಸವನ್ನು ಸಮಾಜದಲ್ಲಿ ಸಂಬಳ ಕೊಡ್ತಾರೆ, ಮಾಡ್ತಾರೆ ಅನ್ನೋದು ಅದು ಒಂದು ಕಡೆ. ಆದರೆ ಆ ಸ್ವಚ್ಛತಾ ಕೆಲಸವನ್ನು ಯಾರೂ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ. ಕೆಲಸ ಎಲ್ಲರಿಗೂ ಬೇಕು ಅಂತಾರೆ, ಆದರೆ ಸ್ವಚ್ಛತಾ ಕೆಲಸ ಮಾಡೋದು ಭಾರಿ ಕಷ್ಟದ ಕೆಲಸ. ಆಮೇಲೆ ನಮ್ಮ ಪೌರ ಕಾರ್ಮಿಕರು ಆ ಒಂದು ಕೆಲಸವನ್ನು ಮಾಡೋಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ರೋಗ ರುಜಿನಗಳಿಗೆ ತುತ್ತಾಗಿ ಬಹಳಷ್ಟು ಜನ ಅವರ ಆಯುಷ್ಯ ತೀರೋಕೆ ಮುಂಚೆನೇ ಕಾಲವಾಗಿರೋದನ್ನು ಕೂಡ ನಾವೆಲ್ಲ ನೋಡಿದ್ದೀವಿ.
ಹಾಗಾಗಿ ಸಮಾಜ ಹೆಚ್ಚು ಋಣಿಗಳಾಗಬೇಕು. ಅವ್ರಿಗೆ ಎಷ್ಟು ಋಣಿ ಆದರೂ ಕಡಿಮೆನೆ, ಅವ್ರಿಗೆ ಎಷ್ಟು ಸೌಕರ್ಯ ಒದಗಿಸಿದ್ರು ಕೂಡ ಕಡಿಮೆನೆ. ನಮ್ಮ ಪೌರ ಸೇವಾ ನೌಕರರು ಒಂದು ನಾಟಕವನ್ನು ಪ್ರದರ್ಶನ ಮಾಡಲಿದ್ದಾರೆ. ಅವತ್ತು 2-3 ನೃತ್ಯ ಪ್ರದರ್ಶನಗಳು ಮಾಡಲಿದ್ದಾರೆ. ನಮ್ಮ ಪೌರ ಕಾರ್ಮಿಕರ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕಲಾ ನೈಪುಣ್ಯವನ್ನು ಪ್ರದರ್ಶಿಸಿದ್ದಾರೆ. ಇವನ್ ನಮ್ಮ ಇಂಜಿನಿಯರ್ಸು ಕೂಡ ಅವರಲ್ಲಿರ್ತಕ್ಕಂಥ ನಮ್ಮ ಇಂಜಿನಿಯರ್ಗಳು ಮತ್ತು ನಮ್ಮ ನಟರಾಜ್ ಗೌಡರಾದಿಯಾಗಿ ಎಲ್ಲರೂ ಕೂಡ ಈ ನಾಟಕ ಕಾರ್ಯಕ್ರಮಗಳಿರ್ಬೋದು, ನೃತ್ಯ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಕಲಾ ಕಾರ್ಯಕ್ರಮಗಳನ್ನು ಕೂಡ ನಡೆಸ್ಕೊಡೋರಿದ್ದಾರೆ. ಹಾಗಾಗಿ ಈ ಬಾರಿ ವಿಶೇಷವಾಗಿರ್ಬೇಕಂತೇಳಿ ನಾವು 28ನೇ ತಾರೀಕು ಪೌರಸೇವಾ ನೌಕರರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಸಾಯಂಕಾಲ ನಮ್ಮ ಜಾನಪದ ಲೋಕದಲ್ಲಿ ಅವತ್ತು ನಮ್ಮ ಎಲ್ಲ ಪೌರ ಕಾರ್ಮಿಕರು, ನಮ್ಮ ಅಫಿಷಿಯಲ್ ಸ್ಟಾಫು, ನಮ್ಮ ಕೌನ್ಸಿಲರ್ಸು ಎಲ್ಲರೂ ಕುಟುಂಬ ಸಮೇತ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಮತ್ತು ನಾಗರಿಕರು ಕೂಡ ಎಲ್ಲರೂ ಬಂದು ಭಾಗವಹಿಸಲಿ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡೋಣ ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಇವತ್ತು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇವೆ. ಕ್ರೀಡೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಕ್ರೀಡಾ ಮನೋಭಾವ ಇರಬೇಕು. ಸೋಲು ಗೆಲುವು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಬದುಕಿನಲ್ಲಿ ಬರ್ತಕ್ಕಂಥದ್ದು. ಪಾರ್ಟಿಸಿಪೇಷನ್ is important ಅಂತ ಹೇಳಿ ಸೋಲು ಗೆಲುವು ಇರ್ತಕ್ಕಂಥದ್ದೇ. ಸೋಲೇ ಗೆಲುವಿನ ಮೆಟ್ಲು. ಆ ರೀತಿ ಒಂದು ಆಲೋಚನೆಯನ್ನು ಇಟ್ಕೊಂಡು ನಮ್ಮ ಪೂರ್ವಿಕರು, ಹಿರೀಕರೆಲ್ಲರೂ ಕೂಡ ಈ ಕ್ರೀಡೆಗಳನ್ನು ಒಂದು ಆಯೋಜನೆ ಮಾಡಿಕೊಂಡು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪೌರ ಕಾರ್ಮಿಕರು, ನಮ್ಮ ಸ್ಟಾಫು, ನಮ್ಮ ಅಧಿಕಾರಿಗಳು, ನಮ್ಮ ನಗರಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಭಾಗವಹಿಸ್ತಕ್ಕಂಥ ಈ ಒಂದು ಕ್ರೀಡಾಕೂಟವನ್ನು ಭಾಳ ಸಂತೋಷದಿಂದ ನಾವು ಉದ್ಘಾಟಿಸಿ ತಾವೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದೀರಿ. ತಾವು ಕೂಡ ಪತ್ರಕರ್ತರು ಅರ್ಜೆಂಟು ಬೇರೆ ಕೆಲಸ ಇದೆ ಅಂತ ಹೋಗದೆ ಈ ಒಂದು ಕ್ರೀಡಾಕೂಟದಲ್ಲಿ ಸ್ವಲ್ಪ ಹೊತ್ತು ಕುಂತು ತಾವು ಕೂಡ ಈ ಒಂದು ಕ್ರೀಡೆಗಳನ್ನು ಈಗ ವೀಕ್ಷಣೆ ಮಾಡಬೇಕು ಅಂತೇಳಿ ತಮ್ಮಲ್ಲೂ ಕೂಡ ಕೋರ್ತಾ, ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಕೂಡ ಮತ್ತು ನಮ್ಮ ಪತ್ರಕರ್ತ ಮಿತ್ರರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸದೃಢ ದೇಹದಲ್ಲಿ ಸದೃಢವಾದ ಮನಸ್ಸು ಇರುತ್ತದೆ. ಅಂದರೆ ನಾವು ನಮ್ಮ ಯೋಚನೆಗಳು, ನಮ್ಮ ಕೆಲಸಗಳು, ನಮ್ಮ ಕಾರ್ಯಗಳು ಎಲ್ಲವೂ ಕರೆಕ್ಟಾಗಿರಬೇಕು ಅಂದರೆ ನಮ್ಮ ದೇಹ ಸದೃಢವಾಗಿ ಇರಬೇಕು. ಸದೃಢವಾದ ದೇಹ ಇದ್ದಾಗ ಅದರ ಒಳಗಡೆ ಸದೃಢವಾದಂತಹ ಮನಸ್ಸು ಇರ್ತದೆ. ಆದರೆ ಸದೃಢವಾದ ದೇಹವನ್ನು ಇಟ್ಕೊಳ್ಳೋದು ಹೇಗೆ? ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರತಿನಿತ್ಯ ಒಂದು ದೈಹಿಕ ಚಟುವಟಿಕೆ ಬೇಕು. ಅದು ಕ್ರೀಡಾ ಚಟುವಟಿಕೆ ಆಗಿರ್ಬೋದು, ದೈನಂದಿನ ವ್ಯಾಯಾಮ ಆಗಿರ್ಬೋದು, ಯೋಗ ಆಗಿರ್ಬೋದು, ಈ ಥರ ಯಾವುದೇ ಒಂದು ದೈಹಿಕ ಚಟುವಟಿಕೆ ಇದ್ದಾಗ ಮಾತ್ರ ಮನುಷ್ಯ ಸದೃಢವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಈ ಕ್ರೀಡೆಯಲ್ಲಿ ಭಾಗವಹಿಸಿ ಅದನ್ನು ಮನರಂಜನೆಯಾಗೂ ಕೂಡ ತಗೋಬೇಕು ಹಾಗೂ ಸ್ಪರ್ಧೆಯಾಗೂ ಕೂಡ ತಗೋಬೇಕು. ಹಾಗಂತ ಸ್ಪರ್ಧೆ ನಾನು ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ದು ಯಾರೂ ಕೂಡ ಅಭ್ಯಾಸ ಯಾರೂ ಮಾಡಿಲ್ಲ. ನೇರವಾಗಿ ಇಲ್ಲಿ ಸ್ಪರ್ಧೆಗೆ ಬರ್ತಾ ಇದ್ದೀರಿ. ಹಾಗಂತ ಕೈಕಾಲುಗಳನ್ನು ಏಟ್ ಮಾಡ್ಕೊಳ್ಳೋದು, ಗಾಯ ಮಾಡ್ಕೊಳ್ಳೋದು, ಮುರ್ಕೊಳ್ಳೋದು ಇದ್ಯಾವುದು ಕೂಡ ಆಗೋದು ಬೇಡ. ಸ್ಪರ್ಧೆ ಆರೋಗ್ಯಕರವಾಗಿರಲಿ, ಚೆನ್ನಾಗಿರಲಿ. ಈ ಸ್ಪರ್ಧೆಯನ್ನು ಎಂಜಾಯ್ ಮಾಡಿ, ಹಾಗೆ ಬಹುಮಾನವನ್ನು ಗೆಲ್ಲಿ, ಹಾಗೆ ಪ್ರತಿನಿತ್ಯ ಒಂದು ದೈನಂದಿನ ದೈಹಿಕ ಚಟುವಟಿಕೆಯನ್ನು ಇಟ್ಕೊಂಡು ಎಲ್ಲರೂ ಉತ್ತಮವಾದ ಆರೋಗ್ಯವನ್ನು ಇಟ್ಕೊಳ್ಳಿ, ಉತ್ತಮವಾದ ಆರೋಗ್ಯದ ಮೂಲಕ ಉತ್ತಮವಾದ ಜೀವನ ಶೈಲಿಯನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತೀನಿ.
ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ. ವೆರಿ ಗುಡ್, ಉತ್ತಮವಾದ ಓಟ. ಅಂತಿಮ ಗೆರೆ ಹತ್ರ.
ಶಕೀಬ್ ಬರ. ಪಾರ್ವತಮ್ಮನವರು ಓಡ್ತಾ ಇದ್ದಾರೆ, ಪಾರ್ವತಮ್ಮನವರು ಓಡ್ತಾ ಇದ್ದಾರೆ. ಪಾರ್ವತಮ್ಮನವರು ಗೆದ್ದಿದ್ದಾರೆ ಪ್ರಥಮ. ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕ್ರೀಡಾಕೂಟವನ್ನ ಆಯೋಜಿಸಿದ್ದಾರೆ. ನಗರಸಭೆ ಎಲ್ಲ ಕಾರ್ಮಿಕರುಗಳು, ನೌಕರರು.
ಆತ ಸಣ್ಣಗುಂದೆ ಈತ. ಈ.